ಟಾಪರ್ ವಿದ್ಯಾರ್ಥಿಗಳ ಐದು ಬೆಸ್ಟ್ ಅಭ್ಯಾಸಗಳಿವು. ಓದಿನಲ್ಲಿ ಟಾಪರ್ ಆಗಿರುವ ವಿದ್ಯಾರ್ಥಿಗಳು ಕೆಲವು ಬೆಸ್ಟ್ ಅಭ್ಯಾಸಗಳನ್ನು ರೂಢಿಸಿಕೊಂಡಿರುತ್ತಾರೆ. ಈ ಕ್ರಮಗಳು ಇತರರಿಗೂ ಮಾದರಿಯಾಗಿರುತ್ತದೆ. ಇದನ್ನು ಅನುಸರಿಸುವ ಮೂಲಕ ಇತರರು ಓದಿನಲ್ಲಿ ಉತ್ತಮ ಸಾಧನೆ ಮಾಡಬಹುದು. ಅಂತಹ ಐದು ಅಭ್ಯಾಸಗಳ ಬಗ್ಗೆ ಇಲ್ಲಿದೆ ಮಾಹಿತಿ. ಒಂದು. ಸ್ಥಿರ ವೇಳಾಪಟ್ಟಿ. ಟಾಪರ್ ವಿದ್ಯಾರ್ಥಿಗಳು ಸ್ಥಿರವಾದ ಹಾಗೂ ರಚನಾತ್ಮಕ ಅಧ್ಯಯನ ದಿನಚರಿಯನ್ನು ಹೊಂದಿರುತ್ತಾರೆ. ಪ್ರತಿ ವಿಷಯವನ್ನು ನಿಯಮಿತವಾಗಿ ಅಧ್ಯಯನ ಮಾಡಲು ನಿರ್ದಿಷ್ಟ ಸಮಯವನ್ನು ನಿಗದಿಪಡಿಸುತ್ತಾರೆ. ಎರಡು. ಸಮಯ ನಿರ್ವಹಣೆ. ಇವರು ತಮ್ಮ ಕಾರ್ಯಗಳಿಗೆ ಆದ್ಯತೆ ನೀಡುತ್ತಾರೆ. ವಾಸ್ತವಿಕ ಗುರಿಗಳನ್ನು ಹೊಂದಿಸುತ್ತಾರೆ. ಜೊತೆಗೆ ಸಮಯ ನಿರ್ವಹಣೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಾರೆ. ಮೂರು. ತರಗತಿಯಲ್ಲಿ ಕ್ರಿಯಾಶೀಲರಾಗಿರುವುದು. ಟಾಪರ್ ವಿದ್ಯಾರ್ಥಿಗಳು ತರಗತಿ ಪ್ರಶ್ನೆ ಕೇಳುವುದು, ನೋಟ್ಸ್ ಮಾಡಿಕೊಳ್ಳುವುದು ಮೂಲಕ ಕ್ರಿಯಾಶೀಲರಾಗಿರುತ್ತಾರೆ. ನಾಲ್ಕು. ಗೊಂದಲ ರಹಿತ ವಾತಾವರಣ. ಟಾಪರ್ ವಿದ್ಯಾರ್ಥಿಗಳು ತಮ್ಮ ಓದಿಗೆ ಗೊಂದಲ, ಕಿರಿಕಿರಿಯಲ್ಲದ ಜಾಗ ಆರಿಸಿಕೊಂಡು ನೆಮ್ಮದಿಯಿಂದ ಓದುವ ಅಭ್ಯಾಸ ರೂಢಿಸಿಕೊಂಡಿರುತ್ತಾರೆ. ಐದು. ಸಮತೋಲಿನ ಜೀವನ ಶೈಲಿ. ಓದಿನ ಜೊತೆಗೆ ಅವರು ಸಮತೋಲಿತ ಜೀವನ ಶೈಲಿಯತ್ತಲೂ ಗಮನ ಹರಿಸುತ್ತಾರೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.